ಗೌತಮ್ ಕಾಲೋನಿಯ ಮಾರಿಕಾಂಬಾ ದೇವಾಲಯದ ಬಳಿ ನೂತನ ಸಿಂಹಸ್ತಂಭ ಪ್ರತಿಷ್ಠಾಪನಾ ಮಹೋತ್ಸವ ಸಂಪನ್ನ. ಭಾರತೀಯ ಹಿಂದೂ ಸಂಪ್ರದಾಯದಲ್ಲಿ ಪ್ರತಿಯೊಂದು ದೇವಾಲಯಗಳ ಮುಂಭಾಗದಲ್ಲಿ ಧ್ವಜಸ್ತಂಭ, ಗರುಡಸ್ತಂಭ ಅಥವಾ ಸಿಂಹಸ್ತಂಭ, ನಂದಿ ಸ್ತಂಭ ಸ್ಥಾಪಿಸುವುದು ಪರಿಪಾಠವಾಗಿದೆ. ಅದೇ ನಿಟ್ಟಿನಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರಸಭೆ ವ್ಯಾಪ್ತಿಗೆ ಬರುವ ವಾರ್ಡ್ ನಂಬರ್ 7ರ ಗೌತಮ್ ಕಾಲೋನಿಯ ಗ್ರಾಮದೇವಿಯಾದ ಮಾರಿಕಾಂಬಾ ದೇವಾಲಯದ ಮುಂಭಾಗದಲ್ಲಿ ಪೂರ್ವಿಕರು ಸಿಂಹಸ್ತಂಭವನ್ನು ಪ್ರತಿಷ್ಠಾಪನೆ ಮಾಡಿದ್ದರು. ಅದು ಶಿಥಿಲಗೊಂಡ ಹಿನ್ನೆಲೆಯಲ್ಲಿ ನಗರಸಭಾ ಸದಸ್ಯರಾದ ಶೋಭಾ ಶಿವಾನಂದ್ರವರು ತಮ್ಮ ವೈಯಕ್ತಿಕವಾಗಿ ನೂತನವಾಗಿ ಸಿಂಹ ಸ್ತಂಭವನ್ನು ಇಂದು ಪ್ರತಿಷ್ಠಾಪಿಸಿದ್ದಾರೆ. ನವರಾತ್ರಿಯ ಪ್ರಥಮ ದಿನವಾದ ಇಂದು ವಿಶೇಷವಾಗಿ ಸಿಂಹಸ್ತಂಭವನ್ನು ಪ್ರತಿಷ್ಠಾಪನೆ ಮಾಡಿ ದೇವಿಗೆ ವಿಶೇಷ ಅಲಂಕಾರ ಪೂಜೆಗಳನ್ನು ಸಲ್ಲಿಸುವ ಮುಖಾಂತರವಾಗಿ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ಅನ್ನದಾಸೋಹವನ್ನು ಏರ್ಪಡಿಸಿದ್ದರು. ಈ ಸಂದರ್ಭದಲ್ಲಿ ನಗರಸಭಾ ಸದಸ್ಯರು ಮುಖಂಡರು ಆದ KRB ಶಿವಾನಂದರವರು ಮಾತನಾಡಿ, ನಮ್ಮ ಕಾಲೋನಿಯಲ್ಲಿ ತಲತಲಾಂತರಗಳಿಂದ ಮಾರಿಕಾಂಬಾ ದೇವಿಯನ್ನು ಗ್ರಾಮ ದೇವಿಯಾಗಿ ಆರಾಧಿಸುತ್ತಾ ಬಂದಿದ್ದು, ದೇವಿಯು ಬೇಡಿ ಬಂದ ಭಕ್ತರ ಕಷ್ಟಗಳನ್ನು ಈಡೇರಿಸುತ್ತಿದ್ದಾಳೆ. ಅದರಲ್ಲಿಯೂ ಮಾರಿಕಾಂಬಾ ದೇವಿ ಯುವಕರ ಬಳಗ ಸೇರಿದಂತೆ ಕಾಲೋನಿಯ ಎಲ್ಲ ನಿವಾಸಿಗಳು ಮತ್ತು ವಿಶೇಷವಾಗಿ ಮಹಿಳೆಯರು ಈ ದೇವರ ಪೂಜಾ ಕಾರ್ಯಕ್ರಮಗಳಿಗೆ ವಿಶೇಷ ಒತ್ತನ್ನು ನೀಡುತ್ತಿದ್ದಾರೆ. ಇನ್ನು ದೇವಾಲಯದ ವಿಗ್ರಹಗಳು ಮತ್ತು ಮೂರ್ತಿಗಳು ಬಣ್ಣ ಕಾಣದೆ 15 ವರ್ಷಗಳಿಂದ ಹಳತಾಗಿದ್ದ ಕಾರಣದಿಂದಾಗಿ ಸುಬ್ಬರಾಜುರವರು ಹಾಗೆ ಜಾರ್ಜ್ ಮೂರ್ತಿರವರು ಸೇರಿದಂತೆ ಇನ್ನಿತರ ಮುಖಂಡರುಗಳು ಆ ಮೂರ್ತಿಗಳಿಗೆ ನೂತನವಾಗಿ ಬಣ್ಣವನ್ನು ಬಳಿದು ದಸರಾ ಉತ್ಸವಕ್ಕೆ ದೇವಾಲಯವನ್ನು ಕೂಡ ಸಜ್ಜುಗೊಳಿಸುತ್ತಿದ್ದಾರೆ. ಮಾರಿಕಾಂಬಾ ದೇವಿಯು ಈ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತ ಎಲ್ಲರನ್ನೂ, ತಾಲೂಕಿನ ಜನರನ್ನು ಕೂಡ ಕ್ಷೇಮವಾಗಿಟ್ಟು ಮಳೆಯ ಬೆಳೆ ಶುಭವಾಗಿ ಆಗಲಿ ಎಂಬ ನಿಟ್ಟಿನಲ್ಲಿ KRB Shivanand ಅವರು ತಾಯಿಯಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿದ್ದಾರೆ. ಇನ್ನು ಪೂಜಾ ಕಾರ್ಯಕ್ರಮಗಳಲ್ಲಿ ಕಾಲೋನಿಯ ನಿವಾಸಿಗಳು ಮುಖಂಡರು ಆದ Gangappa, Harish, HV Subbaraju, George Murthy, Tiger Shiva, HC Nagaraju, Venkatesh ಸೇರಿದಂತೆ ಇತರ ಎಲ್ಲರೂ ಕೂಡ ಭಾಗವಹಿಸಿದ್ದರು. ಇನ್ನು ನಗರಸಭಾ ಸದಸ್ಯರು BMRD ಮಾಜಿ ಅಧ್ಯಕ್ಷರಾದ ರಾಮಾಂಜನೇಯವರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾಲೋನಿಗೆ ಶುಭ ಕೋರಿದ್ದಾರೆ.
ಓಂ ಗಣಪತೇ ನಮಃ ಗದಂತಾಯ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹಾ.
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹಾ.
ಓಂ ಗಣಪತೇ ನಮಃ ಗದಂತಾಯ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹಾ.
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ.
ಇವತ್ತು ವಿಶೇಷ ಏನಂದ್ರೆ, ಗೌತಮ್ ಕಾಲೋನಿಯಲ್ಲಿ ನವರಾತ್ರಿಯ ಮೊದಲನೇ ದಿನವಾದ ಇವತ್ತು ಧ್ವಜಸ್ತಂಭ ಅಂದ್ರೆ ಸಿಂಹಸ್ತಂಭವನ್ನ ಇವತ್ತು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಈ ಹಬ್ಬಕ್ಕೆ ನಾವು ದಸರಾ ಹಬ್ಬಕ್ಕೆ ತುಂಬಾ ವಿಜೃಂಭಣೆಯಿಂದ ಹಾಗೂ ಇಲ್ಲಿ ಸಾರ್ವಜನಿಕರು ಹಾಗೂ ನಮ್ಮ ಪ್ರಮುಖವಾಗಿ ನಮ್ಮ ಕಾಲೋನಿ ನಿವಾಸಿಗಳು, ನಮ್ಮ ಅಣ್ಣ ತಮ್ಮಂದಿರಾಗಿರ್ಬೋದು, ಇಲ್ಲ ನಮ್ಮ ಬಂಧುಗಳಾಗಿರ್ಬೋದು, ಇಲ್ಲ ನಮ್ಮ ಸ್ನೇಹಿತರಾಗಿರ್ಬೋದು, ವಿಶೇಷವಾಗಿ ನಮ್ಮ ಹೆಣ್ಮಕ್ಳು ಇಲ್ಲಿ ಈ ಹೆಣ್ಮಕ್ಳಿಂದ ನಮಗೆ ತುಂಬ ಸಹಾಯ ಆಗ್ತಾ ಇದೆ. ಇಲ್ಲಿ ಪೂರ್ವಿಕರು ಹಳೆಯದು ಒಂದು 120 130 ವರ್ಷದ ಹಿಂದೆ ಒಂದು ಧ್ವಜಸ್ತಂಭವನ್ನು ನೆಟ್ಟಿದ್ರು, ಅದು ಶಿಥಿಲಗೊಂಡಿತ್ತು. ನಮ್ಮ ಸ್ನೇಹಿತರು ಹಾಗೂ ನಮ್ಮ ಕುಲದವರೆಲ್ಲ ಬಂದು ಇಲ್ಲಿ ಹಣ ಇದು ತೆಗೆದ್ಬಿಟ್ಟು ಹೊಸದು ಯಾವ್ದಾರ ಮಾಡ್ಸೋಣ ಅಂತ ಹೇಳಿದ್ರು. ಸರಿನಪ್ಪ ಅಂತ ಹೇಳ್ಬಿಟ್ಟು ನಾವೆಲ್ಲ ಕುಂತು ಒಂದು ಸಾರಿ ಮಾತಾಡಿ ಈ ಸಿಂಹಸ್ತಂಭವನ್ನ ಇವತ್ತು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಈ ಹಬ್ಬಕ್ಕೆ ನಾವು ಯಾವುದೇ ರಾಜಕೀಯ ಇಲ್ದಿರ ಒಂದು ತಾಯಿ ಮಕ್ಕಳಾಗೆ ಎಲ್ಲರೂ ಒಂದು ಕೂಡ್ಕೊಂಡು ಈ ವರ್ಷ ವರ್ಷ ವಿಜೃಂಭಣೆಯಿಂದ ಆಗ್ತಾನೆ ಇದೆ ಹೊರತು ಏನು ಕಡಿಮೆ ಆಗಿಲ್ಲ. ವರ್ಷಕ್ಕೆ ವರ್ಷಕ್ಕೆ ವಿಜೃಂಭಣೆಯಿಂದನೇ ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲ ಸಹಾರ ಕೊಟ್ಟಂತ ನನ್ನ ಕಾಲೋನಿಯ ನಿವಾಸಿಗಳು ಹಾಗೂ ನನ್ನ ಸ್ನೇಹಿತರು ಹಾಗೂ ಇಂಪಾರ್ಟೆಂಟ್ ಆಗಿ ನನ್ನ ಹೆಣ್ಮಕ್ಳಿಗೆ ಧನ್ಯವಾದಗಳು ತಿಳಿಸ್ತಾ, ಹಾಗೆ ಇಲ್ಲಿ ನವರಾತ್ರಿಗೆ ನಾವು 9 ದಿವಸ ವಿಶೇಷ ದಿನ ಒಂದೊಂದು ಅಲಂಕಾರ ದೇವರಿಗೆ, ತಾಯಿಗೆ, ಮಾರಮ್ಮ ತಾಯಿಗೆ ದಿನ ಒಂದೊಂದು ಅಲಂಕಾರ ಮಾಡ್ತೀವಿ. ಈ ಅಲಂಕಾರನ ನಮ್ಮ ಕಾಲೋನಿಯ ಎಲ್ಲ ಪ್ರಮುಖ ಯುವಕರು ಮುಖಂಡರು ಸೇರಿ ಒಬ್ಬೊಬ್ರು ಒಂದೊಂದು ದಿವಸ ಪೂಜೆ ಮಾಡ್ಕೊಂಡಿರ್ತಾರೆ. ಆ ಪೂಜೆಗೆ ವಿಶೇಷವಾಗಿ ಎಲ್ಲರೂ ಅನ್ನಪ್ರಸಾದ, ಬೆಳಗ್ಗೆ ಹೊತ್ತು ಪೂಜೆಗಳು, ಹೋಮಗಳು, ಸಾಯಂಕಾಲ ಅಭಿಷೇಕ, ಅನ್ನಪ್ರಸಾದ ಎಲ್ಲ ಒಂದೊಂದು ದಿವಸ ಒಬ್ಬೊಬ್ರು ಮಾಡ್ಕೊಡ್ತಾರೆ. ಇದು ಆವತ್ತಿಂದ ನಡ್ಕೊಂಡ್ ಬರ್ತಾ ಇದೆ. ನಾವು ಹಿರಿಯರು ನಡ್ಸ್ಕೊಂಡ್ ಬರ್ತಾ ಇದ್ದಾರೆ, ನಾವು ಪೂರ್ವಿಕರು ಏನು ನಡ್ಸ್ಕೊಂಡ್ ಬರ್ತಾ ಇದ್ದಾರೆ ಅದನ್ನ ನಾವು ಅದೇ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಈ ದೇವರುಗಳಿಗೆ ಬಣ್ಣ ಹಾಕಿ ಒಂದು 15-16 ವರ್ಷ ಆಗಿತ್ತು. ಹಾಗೆ ನಮ್ಮ ಸ್ನೇಹಿತರಾದ ಸುಬ್ರಾಜು ಹಾಗೂ ನಮ್ಮ ಜಾರ್ಜ್ ಮೂರ್ತಿ ಅವರು ಹಾಗೂ ನಮ್ಮ ಗಂಗಪ್ಪ, ನಮ್ಮ ರವಿ ಎಲ್ಲ ನಮ್ಮ ಹುಡುಗರು ಸೇರಿಕೊಂಡು ಹಣನ ಪೇಂಟ್ ಮಾಡಿಸ್ಕೊಡ್ತೀವಿ ಅಂದರು. ಸರಿ ಅಂತ ಮಾಡ್ಸಿದ್ದಾರೆ. ದೇವರು ಈಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಹಬ್ಬಕ್ಕೆ ವಿಶೇಷವಾಗಿ ಮಾರಮ್ಮ ತಾಯಿ ಮಳೆ ಬೆಳೆ ಕೊಟ್ಟು ತಾಲೂಕಿಗೆ ಒಳ್ಳೆ ಮಳೆ ಕೊಡಲಿ ಅಂತ